ಇಪ್ಪತ್ತಾರು ಸಾವಿರ ಸೈಟ್ ಗಳನ್ನ ಕೊಟ್ಟರು ಇವತ್ತನು ಕೂಡ ಜನ ಅಂತ ಕರೀತಾರೆ ಮನೆ ಮಾದೇಗೌಡ ಮಾದೇಗೌಡರನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ ಆಮೇಲೆ ಈ ಮೂಡಾದಲ್ಲಿ ಇಲ್ಲಿ ಹೆಗ್ಗಡೆ ಸೇರ್ಕೊಂಡ್ತು ಇವತ್ತು ಬದಲಿ ಬದಲಿಗೆ ಕರ್ಮಕಾಂಡ ಸಿದ್ದರಾಮಯ್ಯವರು ರಾಜಕೀಯ ಪ್ರಭಾವ ಬೆಳೆಸಿ ತಮ್ಮ ಪತ್ನಿಯ ಹೆಸರಿಗೆ ಕಾನೂನು ಬಾಹಿರವಾಗಿ ನಟವನ್ನ ಸೈಟ್ ಸನ್ಮಾನ್ಯ ತೆಗೆದುಕೊಂಡಿದ್ದಾರೆ ದೇವನೂರು ಮೂರನೇ ಬಡಾವಣೆ ಹಂತದಲ್ಲಿ ನಿರ್ಮಾಣಕ್ಕೆ

ಮೂರು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಕೂಡ ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ ಅವಾರ್ಡ್ ಆಗಿದೆ ಆ ಅವಾರ್ಡ್ಗೆ ಲಿಂಗಯ್ಯ ಅವರು ಲಿಂಗಯ್ಯ ಅವರು ಅನುಮತಿಯನ್ನು ತೆಗೆದುಕೊಂಡಿದ್ದಾರೆ ಅನುಮತಿಯನ್ನು ತಗೊಂಡಿದ್ದಾರೆ ಡಿನೋಟಿಫಿಕೇಶನ್ ಆಯ್ತು ಅರ್ಜಿ ಕೊಟ್ಟವ್ ಯಾರು ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಿಲ್ಲ ಡಿನೋಟಿಫ್ರೆ ಅದು ಮೂಡಾಗೆ ಬರ್ಬೇಕಾಯ್ತು ಮಾಡಬೇಕಾಯ್ತು ರೆಕಮೆಂಡೇಶನ್ ಇಲ್ದಿರಾ ಏಕಾಏಕಿ ಡಿನೋಟಿಫಿಕೇಶನ್ ಆಗ್ತೈತೆ ಸಿದ್ದರಾಮಯ್ಯವರು ಡಿನೋಟಿಫಿಕೇಶನ್ ಆಗಬೇಕಾದ್ರೆ ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು ಅವರ ಕೈವಾಡ ಇಲ್ಲದೆ ಆಗ್ತಾ ಇದೇವು ಇವತ್ತು ಲಿಖಿತ ನಿಮ್ ಅವರು ಯಾಕೆ ಮಾಡ್ತೀರಿ ತಾವು ನೀವು ನೋಡಿ ನಡ್ಸಿ ಕುತ್ಕೋಕ್ ನೀವೇ ನೀವೇ ಹೇಳಿ ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀರಾ ನಮಗೇನು ಕೇಳಿಲ್ಲ ಈಗ ಸಭೆ ನೋಡೋದು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ